ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಲು ಆಗ್ರಹಿಸಿ ಇಂದು ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರ ಸಂಘದ ವತಿಯಿಂದ gudibande ತಾಲೂಕು dapparthi gramapanchayat ಕಾರ್ಯಾಲಯದ ಮುಂದೆ ಪ್ರತಿಭಟನೆ ನಡೆಸಲಾಯಿತು.
ಮಸಣಕ್ಕೆ ಒಬ್ಬರಂತೆ ಕಾವಲುಗಾರರಾಗಿ ಸ್ಥಳೀಯ ಸಂಸ್ಥೆಯಲ್ಲಿ ನೇಮಕ ಮಾಡಲೇಬೇಕು, ಮಾಡಲೇಬೇಕು. ಮಸಣ ಕಾರ್ಮಿಕರನ್ನು ಸ್ಥಳೀಯ ಸಂಸ್ಥೆ ನೌಕರರೆಂದು ನೇಮಕ ಮಾಡಲೇಬೇಕು, ಮಾಡಲೇಬೇಕು. ಮಸಣ ಕಾರ್ಮಿಕರಿಗೆ ಮಾಸಿಕ ವೇತನ ನೀಡಲೇಬೇಕು, ನೀಡಲೇಬೇಕು. ಮಸಣ ಕಾರ್ಮಿಕರಿಗೆ ಮಾಸಿಕ ವೇತನ ನೀಡಲೇಬೇಕು, ನೀಡಲೇಬೇಕು. ಮಸಣ ಕಾರ್ಮಿಕರಿಗೆ ನಿವೇಶನ ನೀಡಲೇಬೇಕು, ನೀಡಲೇಬೇಕು.
ಈ ಸಮಯದಲ್ಲಿ ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರ ಸಂಘದ ಜಿಲ್ಲಾ ಸಂಚಾಲಕ ಮುನಿಯಪ್ಪ ಮಾತನಾಡಿ, ಮಸಣಗಳಲ್ಲಿ ಕೆಲಸ ಮಾಡುವ ಬಹುತೇಕ ಕಾರ್ಮಿಕರು ದಲಿತ ಹಾಗೂ ಕೆಳವರ್ಗದ ಸಮುದಾಯದವರು. ನಮ್ಮ ಜಿಲ್ಲೆಯಲ್ಲಿ ಸ್ಮಶಾನ ಕಾರ್ಮಿಕರನ್ನು ಗುರುತಿಸಿ ಅವರಿಗೆ ಜಮೀನು, ಸ್ವಂತ ಮನೆ, ಕನಿಷ್ಠ ವೇತನ ನೀಡಲೇಬೇಕು ಎಂದು ಆಗ್ರಹಿಸಿದರು.
ದಲಿತ ಜನಕ್ಕೆ ಸೇರಿದವರಾಗಿರ್ತಾರೆ ಹೆಚ್ಚಿನ ಸಂಖ್ಯೆಯಲ್ಲಿ. ದಲಿತರಿದ್ದಾರೆ, ಮೈನಾರಿಟಿಗಳಿದ್ದಾರೆ, ಇದರಲ್ಲಿ ಇನ್ನು OBCಗಳಿದ್ದಾರೆ. ಎಲ್ಲ ಕ್ಯಾಟಗಿರಿಗೆ ಅಂದ್ರೆ ಅದು ಬಡ ಜನರೇ ಇದ್ದಾರೆ, ಯಾರೂ ಸಾಹುಕಾರರು ಇರೋದಿಲ್ಲ ಇದರಲ್ಲಿ. ಅದಕ್ಕಾಗಿ ಆ ಬಡವರಿಗೆ ಸೂರು ಜಾಗ ಬೇಕು, ಜೀವನ ಮಾಡಲಿಕ್ಕೆ ಬದುಕಿರುವಾಗ ಸೂರು ಜಾಗ ಬೇಕು. ಆ ಮನೆ ಇಲ್ಲ ಅಂದ್ರೆ ಅವ್ರು ಎಲ್ಲಿರೋದು? ಸುಮಾರು ವರ್ಷಗಳಿಂದ ಅವರು ಇಲ್ಲೇ ಜೀವನ ಮಾಡ್ತಾರೆ, ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಜೀವನ ಮಾಡ್ತಾರೆ. ಇದುವರೆಗೂ ಕೂಡ ಸ್ವಂತ ಮನೆಗಳಿಲ್ಲ, ಸ್ವಂತ ನಿವೇಶನಗಳಿಲ್ಲ. ಇರುವಂತ ಒಂದು ಸಣ್ಣ ಸೂರಲ್ಲಿ 3-4 ಸಂಸಾರಗಳು ಜೀವನ ಮಾಡ್ತಾ ಇದೆ. ಒಂದೇ ಮನೆಯಲ್ಲಿ, ಒಂದೇ ಸೂರಲ್ಲಿ 3-4 ಸಂಸಾರಗಳು ಜೀವನ ಮಾಡ್ತಾ ಇದೆ. ಎಷ್ಟು ಕಷ್ಟ ಆಗಿರ್ಬೋದು. ಅದಕ್ಕೆ ಅವರಿಗೆ ಗುರುತಿಸಿ ಅವರನ್ನ ಪರಿಶೀಲನೆಗೈದು ನೀವು ಅವರಿಗೆ ಒಂದೊಂದು ನಿವೇಶನ ಜೊತೆಗೆ ಮನೆ ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಅಂದ್ಬಿಟ್ಟು ನಾವು ಮನವಿ ಮಾಡ್ತಾ ಇದ್ದೀವಿ.
ನಂತರ ತಮ್ಮ ಬೇಡಿಕೆಗಳ ಕುರಿತಾದ ಮನವಿಯನ್ನು dapparthi gramapanchayat ಅಭಿವೃದ್ಧಿ ಅಧಿಕಾರಿ ರಾಮಾಂಜಿನಪ್ಪರವರಿಗೆ ಸಲ್ಲಿಸಲಾಯಿತು. ಇದೇ ಸಮಯದಲ್ಲಿ ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರ ಸಂಘದ ಜಿಲ್ಲಾ ಸಂಚಾಲಕ ಮುನಿಯಪ್ಪ ತಾಲೂಕಿನ ಮಸಣ ಕಾರ್ಮಿಕರಿಗೆ ಗುರುತಿನ ಚೀಟಿ ವಿತರಿಸಿದರು. ಜಿಲ್ಲಾ ಸಂಚಾಲಕ ಮುನಿಯಪ್ಪ, ತಾಲೂಕು ಡಿವೈಎಫ್ಐ ಅಧ್ಯಕ್ಷ ಉಪ್ಪಾರಹಳ್ಳಿ ಶ್ರೀನಿವಾಸ್, dapparthi gramapanchayat ಮಸಣ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಅಶ್ವಥಪ್ಪ, ಸದಸ್ಯರಾದ ಕೃಷ್ಣಪ್ಪ, ವೆಂಕಟೇಶಪ್ಪ, ಆದಿನಾರಾಯಣಪ್ಪ ಹಾಗೂ ಪಂಚಾಯಿತಿ ವ್ಯಾಪ್ತಿಯ ಮಸಣ ಕಾರ್ಮಿಕರು ಹಾಗೂ ತಮಟೆ ಕಲಾವಿದರು ಈ ಸಮಯದಲ್ಲಿ ಭಾಗಿಯಾಗಿದ್ದರು. ದೂರವಾಣಿ ಗಂಗಾಧರ್, gudibande.